ಎಲ್ಲಿದ್ದೀನಿ ನೋಡಿ. ನಮ್ ತಕ್ಷ ಇನ್ನೂ ಎದ್ದಿಲ್ಲ ಗೈಸ್. ಇವತ್ತು ಆರಾಮಾಗಿ ನಿದ್ದೆ ಮಾಡಿದ್ದಾನೆ. ಅವನು 6 ಗಂಟೆಗೆ ಟಾಕು ಟೀಕ್ ಅಂತ ಎದ್ದು ಬಿಡ್ತಾನೆ ಗೈಸ್. ನೋಡಿ, ನಮ್ ರೆಸಾರ್ಟ್ ಅಲ್ಲಿ ಆರಾಮಾಗಿ ಮಲ್ಕೊಂಡಿದ್ದಾನೆ. ಇಲ್ಲಿ ನಮ್ ಚಿಂಟು ಕಾಣಿಸ್ತಾ ಇದ್ದಾನ? <laughs> ನೋಡಿ ಗೈಸ್, ಬೀಚ್ ವ್ಯೂ ರೂಮ್ ಹೇಗಿದೆ? ಹಾಯ್, ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ guys. Actually as a guest ಯಾವುದೂ ಟೆನ್ಷನ್ ಇಲ್ದಾನೆ, ಚೆಕ್ಕಿನು ಚೆಕ್ಔಟು ಯಾವುದೂ ತಲೆಗೆ ಹಾಕೊಳ್ದಾನೆ ಇವತ್ತೇ ಫಸ್ಟು ನಾನಿಲ್ಲಿರೋದು. ಇಷ್ಟು ದಿನ ನಾನು ಯಾವತ್ತೇ ಬಂದ್ರೂ ಅಕಸ್ಮಾತ್ ಈ ಟೈಮಲ್ಲಿ ಇಲ್ಲಿದ್ರೆ ಹೌದು ಚೆಕ್ಔಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಫುಲ್ ಎಲ್ಲ ಇಲ್ಲೆಲ್ಲ ಓಡಾಡ್ತಾ ಇರ್ತಿದ್ದೆ. ಬಟ್ ಇವತ್ತು ಅವ್ರುಗಳು ಮಾಡ್ಕೊಳ್ಳಿ, ನಮ್ಮ ಅಕ್ಕನ ಜೊತೆ ಆರಾಮಾಗಿರೋಣ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಯಾವುದೇ ಟೆನ್ಷನ್ ಇಲ್ದಾನೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ.
ಎಷ್ಟು ಮಾಡಿದ್ರು ಅಷ್ಟೇ ಗೈಸ್, ಹೊತ್ಕೊಂಡು ಹೋಗುವಂಥದ್ದು ಏನೂ ಇಲ್ಲ, ಹೊತ್ಕೊಂಡು ಹೋಗೋದೂ ಇಲ್ಲ. ಎಲ್ಲರಿಗೂ ಗೊತ್ತಿರೋ ವಿಷಯ ಅಲ್ಲ. ನಾವೇನೇ ಮಾಡಿದ್ರು ಏನೇ ತಿಂದರೂ ಅದು ಇಲ್ಲಿ ಅಷ್ಟೇ. ಕೊನೆಗೆ ಹೋಗುವಾಗ ಬರೀ ಕೈ ದಾಸಿಮಯ್ಯ ಥರ ಹೋಗೋದೆ. ಏನೋ ಅಲ್ಪ ಸ್ವಲ್ಪ ಜನ ಬಂದು ಅಳ್ಬೋದು, ಬಿಟ್ಟರೆ ಮತ್ತಿನ್ನೇನೂ ಇಲ್ಲ ನಾವು ತೊಗೊಂಡೋಗುವಂಥದ್ದು.
ಕೇಳಿಸ್ತಾ ಇದೆಯಾ ಅಲೆಗಳ ಶಬ್ದ? ಗೈಸ್, ಎಷ್ಟು ಚಂದ ಇದೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ರೂಮಿಂದನೇ ಬೀಚ್ ವ್ಯೂ ಇದೆ ನಿಮಗೆ. ಬೆಳಗ್ಗೆ ಎದ್ದು ನೀವು ಅಲ್ಲಿ ಹೋಗಬೇಕು ಅಂತ ಇಲ್ಲ, ಇವನ್ ನೈಟ್ ಟೈಮ್ ಆಲ್ಸೋ. ನೋಡಿ, ರೂಮಿಂದನೇ ನಿಮಗೆ ವ್ಯೂ ಸಿಗುತ್ತೆ. ಆರಾಮಾಗಿ ಕುತ್ಕೊಂಡು ನೋಡ್ಬೋದು ಹೀಗೆ, ಸಿಟ್ ಅಂಡ್ ಕಾಮ್. ಸೂಪರ್ ಅಲ್ಲ? ಸೊ ರೂಮ್ ನೋಡ್ತೀರಾ, ಬೀಚ್ ನೋಡ್ತೀರಾ, ಯಾವ್ದು ನೋಡ್ತೀರಾ ಫಸ್ಟ್ ಹೇಳಿ, I show you. ನಮ್ಮ ಚಿಂಟು ಸಹ ನನ್ನ ಜೊತೆ ಬಂದಿದ್ದಾನೆ. ಹಾಲಿಡೇ ಟ್ರಿಪ್ ಹೇಗಿದೆ ಚಿಂಟು ಎಕ್ಸ್ಪೀರಿಯನ್ಸ್? ಯಾವುದೇ ಟೆನ್ಷನ್ ಇಲ್ಲ ಅಲ್ಲ ಅಮ್ಮ? ಇವತ್ತೇ ಫಸ್ಟ್ ಎಲ್ಲ ಹಿಂಗಿರೋದು. ಯಾವಾಗ್ಲೂ ಚೆಕ್ಕಿನು ಚೆಕ್ಔಟು ಚೆಕ್ಕಿನು ಚೆಕ್ಔಟು ಅಂದ್ಕೊಂಡು ಯಾವಾಗಲೂ ತಲೆಯಲ್ಲಿ ಅದೇ ಇರೋದು. ಆ್ಯಂಡ್ ಫುಲ್ ಬಿಸ್ನೆಸ್ ಮೈಂಡೆಡ್ ಆಗಿಬಿಟ್ಟು ನಾನು ಇಲ್ಲಿರ್ತಾ ಇದ್ದೆ. ಈ ಸಲ ಯಾವುದೇ ಪ್ರೆಷರ್ ಇಲ್ದಾನೆ ಆರಾಮಾಗಿ ಮಲ್ಕೊಂಡು ಆರಾಮಾಗಿ ಎದ್ದಿದ್ದೀನಿ. ನಮ್ಮ ರೆಸಾರ್ಟಲ್ಲಿ ನಾ ಹೇಳ್ತಾ ಇರೋದು ಗೈಸ್, ಇದು ನಮ್ಮದೇ ರೆಸಾರ್ಟ್. ನೋಡಿ, ನಮ್ಮ ದಕ್ಷ 6 ಗಂಟೆಗೆ ಎದ್ದು ಬಿಡ್ತಾ ಇದ್ದ ಗೈಸ್, ಇನ್ನೂ ಎದ್ದಿಲ್ಲ ಅವನು. ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದಾನೆ.
ಗೈಸ್, ಇವತ್ತು ನಾನು ಆಕ್ಯುಪೈ ಮಾಡಿರೋ ರೂಮು ಫಸ್ಟ್ ಫ್ಲೋರಲ್ಲಿರೋದು.
ನಾವಿರೋ ರೂಮು 5 ಆಕ್ಯುಪೆನ್ಸಿ, 5 ಜನ ಆರಾಮಾಗಿ ಇರ್ಬೋದು. ಆ್ಯಂಡ್ ಎಕ್ಸ್ಟ್ರಾ ಬೆಡ್ ಹಾಕೊಂಡ್ರೆ ಇನ್ನೂ ಇಬ್ರು ಇರ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ಹೇಳ್ತೀನಿ ಬನ್ನಿ, ರೂಮ್ ಟೂರ್ ಮಾಡಿಸ್ತೀನಿ.
ನಮ್ಮ ದಕ್ಷ ಇವಾಗಿನ್ನ ಪಿಳಪಿಳ ಅಂತ ಕಣ್ಬಿಟ್ಕೊಂಡು ಎದ್ದೊಳ್ಳೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಅವನಿಗೆ ಮೋಸ್ಟ್ ಪ್ರಾಬ್ಲಿ ಏನೂ ಗೊತ್ತಾಗ್ತಾ ಇಲ್ಲ, ಎಲ್ಲಿದ್ದೀನಿ ಏನು ಎತ್ತ ಅಂತ. ಇನ್ನೂ ಫುಲ್ ಸ್ಲೀಪಿ ಮೂಡಲ್ಲಿದ್ದಾನೆ.
ಸೊ ನೋಡಿ ಗೈಸ್, ಇದು ಬಂದು 5 ಆಕ್ಯುಪೆನ್ಸಿ ರೂಮು. ಸೊ ಇದು ಬಂದು ಸಿಂಗಲ್ ಕಾಟ್, ಇದು ಬಂದು ಡಬಲ್ ಕಾಟ್, ಅದು ಬಂದು ಡಬಲ್ ಕಾಟ್. ಇಲ್ಲಿ ನಮ್ಮ ಅಕ್ಕ ಮತ್ತೆ ದಕ್ಷ, ಇಲ್ಲಿ ನಾನು ಮತ್ತೆ ನಮ್ಮ Chintu. So AC room and 2 fan ಸಹ ಇದೆ. ಸೊ ನೋಡಿ, ರೂಮಿಂದ ಹೀಗೆ ಬಂದ್ರೆ ಔಟ್ಸೈಡ್ ಬೀಚ್.
ನಿಮಗೆ ಅದೆಷ್ಟೇ ನೋವಿರಲಿ, ಕಷ್ಟ ಇರಲಿ, ಸಂಕಟ ಇರಲಿ, ಇಲ್ಲಿ ಬಂದು ನೀವು ಆರಾಮಾಗಿ ನಿಂತ್ಕೊಂಡ್ರೆ, ಬೀಚಲ್ಲಿ ಆಟ ಆಡಿದ್ರೆ ಅದೆಲ್ಲ ಮರ್ತೋಗುತ್ತೆ ಗೈಸ್. ಏನೂ ನೆನಪಾಗೋದಿಲ್ಲ. ಆ ಮೊಮೆಂಟಲ್ಲಿ ಆ ಅಲೆಗಳ ಜೊತೆ ನಾವು ಆಟ ಆಡ್ತಾ ನಿಂತ್ಕೊಂಡು ಬಿಡ್ತೀವಿ. ಬೇಕಾದರೆ ಟೆಸ್ಟ್ ಮಾಡಿ ಒಂದು ಸಲ.
Living Waves Beach Stay and Cafe ನಾವಿರೋ ಅಂಥದ್ದು. ಜನಗಳೇ ಇಲ್ಲ ಗೈಸ್, ಆದರೂ ನಮ್ಮ ರೆಸಾರ್ಟಲ್ಲಿ ಜನ ಇದ್ದಾರೆ ಗೈಸ್, ಕೊರಗಜ್ಜನ ಕೃಪೆಯಿಂದ. So I am happy.
ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು, ಈ ಬೀಚ್ ಯಾವ್ದಪ್ಪ, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ. ಈ ಬೀಚ್ ಬಂದು ಗೋಕರ್ಣದಲ್ಲಿದೆ ಗೈಸ್. ಇದು ಮಿಡ್ ಬೀಚ್ ಅಂತ ಅರ್ಥ. ನಮ್ಮ ರೆಸಾರ್ಟ್ ಬಂದು Living Waves Beach Stay and Cafe. So phone number ಬಂದು 9483569569. ನೀವು ಬೇಕಾದರೆ ಫೋನ್ ಮಾಡಿ ಅದ್ರ ಮುಖಾಂತರ ಸಹ ಇಲ್ಲಿ ಸ್ಟೇಸ್ನ ಬುಕ್ ಮಾಡ್ಬೋದು. ಇಲ್ಲ ಅಂದರೆ ಆನ್ಲೈನ್ OTAs ಇದೆ, ಅದ್ರ ಮುಖಾಂತರನೂ ನೀವು ಬುಕ್ ಮಾಡ್ಕೋಬೋದು.
ಗೈಸ್, ಬೀಚ್ ವ್ಯೂ ರೂಮ್ಸ್ ತಗೊಂಡ್ರೆ ನಿಮ್ಗೆ ಎಷ್ಟು ಅನುಕೂಲ ಗೊತ್ತಾ? ಆರಾಮಾಗಿ ಯಾವಾಗಲೂ ಸಮುದ್ರನ ನೋಡ್ಕೊಂತ ರೂಮಲ್ಲೇ ಕುತ್ಕೊಂಡ್ಬಿಡ್ಬೋದು. ಬಿಸ್ಲಪ್ಪ ಅನ್ನೋರು ಹೊರಗೆ ಹೋಗೋ ನೆಸೆಸಿಟಿನೇ ಇಲ್ಲ, ಸೆಕೆ ಆಗುತ್ತೆ ಅಂತ ನೆಸೆಸಿಟಿನೇ ಇಲ್ಲ. ಆರಾಮಾಗಿ ನೋಡಿ ರೂಮಲ್ಲಿ ಕುತ್ಕೊಂಡು ಬೀಚಿನ ಹಾಗೆ ನೋಡ್ಕೊಂತ ಕುತ್ಕೊಳ್ಬೋದು, ಧ್ಯಾನ ಮಾಡ್ಬೋದು.
Hi Daksha, good morning.
Hi. Morning.
ಏನಿವತ್ತು ಬೇಗ ಎದ್ದೊಳ್ಳೆ ಇಲ್ಲ? ಬಾ, ಇಲ್ಲಿ ಕೂತ್ಕೋ ಬಾ.
ಅಲ್ಲಿ ನಮ್ಮ ಅಮ್ಮನ
ದಕ್ಷ, ಇಲ್ಲಿ. ಅಲ್ಲಿ ಕೂತ್ಕೊಮ್ಮ, ಅಲ್ಲಿ ಹಾಸಿಗೆ ಮೇಲೆ ಕೂತ್ಕೋ ಆರಾಮಾಗಿ. Yes, nice
A cow came.
curtains.
I know, I'm saying a cow came.
Cow came yeah. ಬೀಚಲ್ಲಿ ಆಟ ಆಡ್ತೀಯಾ? ಬಾ, will go.
What's we don't have some sand toys.
Yeah.
We don't have sand toys.
ಹಾಂ, ಅದ್ರಲ್ಲಿ ಇದೆ ನೋಡು, ಮೇಕಪ್ ಸೆಟ್ಟಲ್ಲಿ. ದಕ್ಷ, ಹೋಗು, ಮುಖ ತೊಳ್ಕೊ ಬಾ, ಬೀಚಿಗೆ ಹೋಗೋಣ. You don't want to come? ಚಲೋ, will go. ಬಾ ದಕ್ಷ, ಗೆಟ್ ಅಪ್. ಚೆನ್ನ, ಚಿನ್ನ, ಮುದ್ದು ಬಂಗಾರ, ಗೆಟ್ ಅಪ್. ದಕ್ಷಮ್ಮ, ಬಾ ಪುಟ್ಟ, ಚಿನ್ನು ಬಂಗಾರ, ಎದ್ ಬಾಮ. ನೀನು ಹೋಗಲ್ಲಿ ನಿಂತ್ಕೊಳ್ಳ, ಸಖತ್ತಾಗಿ ಕಾಣ್ತಾರೆ ವ್ಯೂ.
ನನ್ಗೊಂಚೂರು ಇದಾಕು.
Daksha likes to watch. See? It's beautiful.
ನಮ್ಮ ಅಕ್ಕ ಮತ್ತು ದಕ್ಷಂದು ಸ್ವಲ್ಪ ಫೋಟೋಸ್ ಕ್ಯಾಪ್ಚರ್ ಮಾಡಿ ಕೊಟ್ಟೆ. ಬಟ್ ನನಗೆ ಯಾಕೋ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಇಂಟ್ರೆಸ್ಟ್ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೆಲ್ಲ ಬೇಕಾ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಬಟ್ ಯಾವಾಗಲೂ ಇದೇ ರೀತಿ ಇರಲ್ಲ, ನಾನು ಸ್ವಲ್ಪ ಚೇಂಜ್ ಆಗಬೇಕು. But it takes time guys. But right now ನಮ್ಮ ಅಕ್ಕಂಗೆ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಟ್ಟೆ. ಲೈಫಲ್ಲಿ ಯಾರೂ ಇರೋದಿಲ್ಲ. ಸೊ ಬರುವಾಗಲೂ ಒಬ್ಬರೇ, ಹೋಗುವಾಗಲೂ ಒಬ್ಬರೇ. ಸೊ ಇಲ್ಲಿ ಮಧ್ಯ ಏನಿದ್ರು ನಿಮಿತ್ತ ಅಷ್ಟೇ. ನಮ್ಗೆ ಹೇಗೆ ಬೇಕು ಹಾಗೆ ನಮ್ಮ ಪಾಡಿಗೆ ನಾವಿರೋದನ್ನ ಕಲಿಯೋದನ್ನ ಫಸ್ಟ್ ಕಲ್ತ್ಕೋಬೇಕು. ಬನ್ನಿ ಗೈಸ್, ಬೆಳಗಿನ ಹೊತ್ತು ಅಂದರೆ ಅರ್ಲಿ ಇನ್ the morning ನಮ್ಮ ರೆಸಾರ್ಟ್ ಕಡೆ ಯಾವ ರೀತಿ ವಾತಾವರಣ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಗೈಸ್, ಎಷ್ಟು ಕೂಲಾಗಿದೆ. ಅಫ್ಕೋರ್ಸ್ ಇದು ಸಮ್ಮರ್ ಸೀಸನು, ಆದರೂ ಸಹ ಬೆಳಗಿನ ಜಾವ ಹೊತ್ತು ತಂಪು ತಂಪಾಗಿರತ್ತೆ, ಕಾಮಾಗಿರತ್ತೆ. ಸೊ ನೋಡಿ, ಇದೇ ನಮ್ಮ ಲೆವಿನ್ ವೇವ್ಸ್.
ಈ ಕಡೆ ಬಂದ್ರೆ ನಮ್ಮ ಅಕ್ಕ ದಕ್ಷ ಎಲ್ಲ ಆಟ ಆಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಹೋಗಿ ಮಾತಾಡ್ಸೋಣ. ಆದ್ರೆ ಸ್ವಲ್ಪ ಆಟ ಆಡೋಣ. ನನ್ಗೆ ಆಟ ಆಡೋ ಮನ್ಸಿಲ್ಲ, ಬಟ್ ಸ್ಟಿಲ್ ನೋಡೋಣ ಬನ್ನಿ. ನಮ್ ದಕ್ಷ ಸ್ವಲ್ಪ ನೀರಲ್ಲಿ ಆಟ ಆಡಕ್ಕೆ ಹೆದರ್ಕೋತಾನೆ ಅಲೆಗಳು ಬಂದಾಗೆಲ್ಲ. ಇದೇ ರೀತಿ ನಮ್ ಚಿಂಟುನು ಆಡ್ತಾ ಇದ್ದ. ಈ ವಯಸ್ಸಲ್ಲೆಲ್ಲ ಅವನು ಇನ್ನೂ ಚಿಕ್ಕದ್ರಿಂದ ಆಲ್ಮೋಸ್ಟ್ ಮೇ ಬಿ ನನ್ ದಕ್ಷನ್ ಏಜ್ವರ್ಗುನು ಅನ್ಸುತ್ತೆ ಇದೇ ರೀತಿ ಎದ್ರುಕೋತಾ ಇದ್ದ. ನೀರಿಗೆ ಕಾಲಿಟ್ರೆ ಸಾಕು ಓಡ್ ಬರೋನು. ಅಂಥದ್ರಲ್ಲೂ ಚಿಕ್ಕ ಪಾಪುನಲ್ಲಿ ಅಲ್ಲಿ ಕೆಳಗಡೆ ಹಿಂಗೆ ಆಟ ಆಡಿಸ್ತೀವಿ ಅಂದ್ರೆ ಯಪ್ಪಾ ಎಷ್ಟು ಜೋರಾಗಳೋನು ಗೊತ್ತಾ ಗೈಸ್. ಸೊ ಇವ್ರುಗಳು ಈ ರೀತಿ ಆಟ ಆಡುವಾಗ ನನ್ಗೆ ಅದೆಲ್ಲ ನೆನ್ಪಾಗ್ತಾ ಇದೆ, ಒಂಥರ ಮೆಮೊರಿ ರೀಕಲೆಕ್ಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನೋಡಿ ಏನೇನೆಲ್ಲ ಅನುಭವ ಆಗತ್ತೆ ಬೀಚ್ ಸೈಡ್ ಬಂದಾಗ. ಪ್ರಕೃತಿ ಅಂದ್ರೇನೆ ಹಾಗೆ ಅಲ್ವಾ ಗೈಸ್, ಪ್ರಕೃತಿಗೆ ಎಲ್ಲಾದು ಮರ್ಸೋ ಶಕ್ತಿ ಇದೆ. ಹಾಗೇನೆ ಪ್ರಕೃತಿ ವಿಕೋಪ ಆದ್ರೆ ಇರೋ ಬರೋ ಕಷ್ಟಗಳೆಲ್ಲ ನಮ್ಗೇನೆ ಬರ್ಸೋವಷ್ಟು ಶಕ್ತಿ ಸಹ ಇದೆ. ಸೊ ಪ್ರಕೃತಿನ ಎದುರಾಕೋಬಾರ್ದು. ಏನಂತೀರಾ ಗೈಸ್? ಕಮೆಂಟ್ ಮಾಡಿ ಆಯ್ತಾ.
ಒಂದು ರೂಮ್ ಚೆಕ್ಔಟ್ ಆಯಿತು. ಸೊ ಅವ್ರದ್ದು ಸೇಫ್ ಡೆಪಾಸಿಟ್ ರೀಫಂಡ್ ಮಾಡಬೇಕಿತ್ತು, ಹಾಗಾಗಿ ಫೋನ್ ತಗೊಳ್ಳೋಣ ಅಂದ್ಬಿಟ್ಟು ನಾನು ಬಂದೆ. ಮಕ್ಕಳು ಸಹ ಬಂದರು. ಹಾಗೆಯೇ ಮನೆಗೆ ಹೋಗೋಣ ಅಂತ ಹೊರಟ್ವು.
See guys, for Daksha cheese bread.
Cheese slice.
ಚೆನ್ನಾಗಿರುತ್ತಾ ಇದು ತಿನ್ನೋಕೆ?
ನನಗೆ ಸೇರಲ್ಲ.
ಅಲ್ಲಿ ಮೇಲ್ಗಡೆ ಇದ್ರೆ ಅವ್ರಿಗೇನೋ ಅಲ್ಲೇ ಹಾಕ್ಕೊಡು, ನಂಗೆ ಗೊತ್ತಿಲ್ಲ.
ತಗೊಂಡೋಗಿ ಚೀಸ್ ಮೇಲೆ ಆಮೇಲೆ ಮರ್ಕೊಡ್ತೀನಿ.
ಇಲ್ಲೇ ಇಟ್ಟಿರು, ಬ್ರೆಡ್ ಜೊತೆ ತೊಗೊಂಡೋದ್ರೆ ಆಯ್ತು.
ಇಲ್ಲ ಇಟ್ಟಿಲ್ಲ. ಮ್ಯಾಂಗೋ ತಗೋ, ತಿಂತಿರ್ತಾನೆ. ನಾನು ಬಂದು ಅವನಿಗೆ ತಿನ್ಸಾಕ್ಬೇಕು.
Mom, I will have. Mom, I will choose, okay?
Okay.
Some trees are here.
ದಕ್ಷ, ಈ ಕಡೆ ಬಾರೋ.
ಗೈಸ್, ಇವತ್ತು ನಾನು ಒಂದು ಹೊಸ ಕ್ರಾಕ್ಸ್ ಹಾಕೋಬೇಕಂತ ಇದ್ದೀನಿ. ಚಿಂಟು, ಇದು ಕಟ್ ಮಾಡು. ನಿಧಾನ, ಹಂಗೆ ಎಳಿಬೇಡ ಅಪ್ಪಿ. Show me here. ಅಪ್ಪಿ, ಹಂಗೆ ಆಗತ್ತೆ. ಲಕ್ಷ ಸುಮ್ಮನೆ.
ಕ್ರಾಕ್ಸ್ ಕಟ್ ಮಾಡೋದು ಬೇಡವಾ?
ಕಮ್ಮಂಗೆ.
I come monkey. Daksha, try to walk in
so guys, ಇದು ನಂದು ಹೊಸ ಕ್ರಾಕ್ಸ್ ಶೂಸ್. ಮುಂಚೆ ನನ್ನ ಪಿಂಕ್ ಕಲರ್ ಇತ್ತಲ್ಲ, ಅದೇ ಥರ.
ಇದೇನು ಎಂತ ಚಪ್ಪಲಿ?
ಹ್ಮ್.
ಚಂದವ.
ಅದ ಅವನು ಆರ್ಡರ್ ಮಾಡಿ ತೊಗೊಂಡಿದ್ದು. ಸೊ ಗೈಸ್, ಹೇಗಿದೆ?
ಅವ್ರಿಗೆ ನೀನು ಇನ್ನೂ ಈಗ ಹಾಕೊಂಡಿದ್ದೆ, ಅವ್ರಿಗೆ ಅಲ್ಲಿ ತನಕ ಕಾಣಿಸ್ತದೆ ಅನ್ನೋ.
ಅಯ್ಯೋ, ಅದನ್ನ.
Hi. Okay, look at this.
So guys, ನಂದು ಹೊಸ ಕ್ರಾಕ್ಸ್ ಹೇಗಿದೆ? ಹಾಂ, ಅದು
How this?
ಕ್ರಾಕ್ಸ್ ತರನೇ ಇದೆ, ನನಗೇನೋ ಹಂಗೆ ಅನಿಸ್ತಾ ಇದೆ ಕಣಪ್ಪ, ಕ್ರಾಕ್ಸ್ ತರನೇ ಇದೆ.
ಚಿಂಟುದು ಕ್ರಾಕ್ಸ್ ಥರ, ಕ್ರ್ಯಾಕ್ ಥರ ನೋಡು. ಆ ವೈಟ್ ಕಲರ್ ಹಾಕಿ ಹಾಕಿ ಮಾರ್ಕ್ ಬಂದ್ಬಿಟ್ಟಿದೆ. ನಮ್ಮಕ್ಕ ಈ ರೀತಿ ರೆಡಿ ಆಗಿದ್ದಾಳೆ. ಬರಕ್ಕ,
ನಾನು ಹಿಂಗ್ ರೆಡಿ ಆಗಿದ್ದೀನಿ.
ತೋರ್ಸಲ್ವಲ್ಲಪ್ಪ.
ನೀನು ತೋರ್ಸಲ್ವಂತೆ ಗೈಸ್ ಅವಳು.
ನಾನು ಹಿಂಗ್ ರೆಡಿ ಆಗಿದ್ದೀನಿ.
ನಮ್ಮ ಚಿಂಟು ಇದು, ನಮ್ಮ Daksha and Chintu twin dress.
ಏ, ನಾನು ಹಾಕೊಳ್ಳಲ್ಲ ಚಡ್ಡಿ ಏನಕ್ಕೆ ತೋರಿಸ್ತೀಯ? ನಾನು ಹಾಕೋತಾ ಇಲ್ಲ ಚಡ್ಡಿನ.
ಸೊ ಗೈಸ್, ನಾನು ಇದು ಹಾಕ್ಕೊಂಡಿದ್ದೀನಿ. ಇದು ನಂದು ಹೊಸ ಟಾಪ್, ನಮ್ಮ ಅಕ್ಕಂದು ಹೊಸ ಟಾಪ್ ಗೈಸ್, ಮೊನ್ನೆ ತೊಗೊಂಡಿದ್ವು ಲಾಸ್ಟ್ ಟೈಮ್. ಸೊ ನಾನು ಫ್ರಂಟ್ ಲುಕ್ಕಲ್ಲಿ ತೋರಿಸ್ಲಾ? ಸೊ ಗೈಸ್ ನೋಡಿ, ನನ್ನ ಡ್ರೆಸ್ ಇವತ್ತು ಈ ರೀತಿ ಇದೆ, outfit
Show me. Chicky, you show me and then wearing.
ಚಿಕ್ಕ ಇನ್ನೊಂದು ಚಿಕ್ಕ ವಾಸನೆ ಐತಲ್ಲ, ಎಲ್ಲೋ ಅದು.
ಗೊತ್ತಿಲ್ಲ.
ಹೇಗಿದೆ guys? How I am looking?
ಏ, ನಾನು
ರೆಡಿ ಅದೇ, ಬನ್ನಿ ಎಲ್ಲ, ನಾನು ಹೋಗ್ತೀನಿ, ಬಾಯ್.
ಬಾಯ್ ಬಾಯ್.
ಬನ್ನಿ ಗೈಸ್, ಹೋಗೋಣ.
ಮಾಡಿದ್ದ ಮಾಡೇ ಇರ್ಲಿಲ್ಲ, ಈಗ ಸ್ಟಾರ್ಟ್ ಆಯ್ತು ಅಮ್ಮ.
ಅಯ್ಯೋ ಲೇ.
ಇವತ್ತು ಡೇ 2 ಗೈಸ್, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಾ ನಿಮಗೆ? ಬನ್ನಿ ಹೇಳ್ತೀನಿ. ಬೀಚಲ್ಲಿ ಚೆನ್ನಾಗಿ ಆಟ ಆಡಿ ಅಲ್ಲೇ ರೆಸಾರ್ಟಲ್ಲಿ ಸ್ನಾನ ಮಾಡಿಕೊಂಡು ಮನೆ ಕಡೆ ಬಂದಿದ್ವು ಅಲ್ಲ. ಸೊ ಮನೆಗೆ ಬಂದು ತಿಂಡಿ ಮಾಡ್ಕೊಂಡು ತಿಂದ್ವು. ಆಮೇಲೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡುವಾಗ let's go ಕಾರವಾರ ಅಂದ್ಕೊಂಡು ಈಗ ಹೊರಟಿದ್ದೀವಿ.
Mom! What are you doing?
ಮನೇಲಿ ಕೆಲಸ ಇಲ್ಲ ಅಂತ ಅಲ್ಲ, ತುಂಬ ಕೆಲಸ ಇದೆ. ಆದರೆ ಯಾವಾಗಲೂ ಕೆಲಸನೇ ಮಾಡ್ಕೊತ ಕೂತ್ಕೊಂಡ್ರೆ ಹೇಗೆ? ಬಂದಿರೋರ್ಗೂ ಸ್ವಲ್ಪ ಎಂಜಾಯ್ಮೆಂಟು ಅಥವಾ ರಿಫ್ರೆಶ್ಮೆಂಟ್ ಅನ್ನೋದು ಆಗಬೇಕಲ್ಲ. 24/7 ಮನೇಲಿ ಕೂಡಾಕೊಳ್ಳೋಕ್ಕಾಗಲ್ಲ ಅಲ್ಲ. ಅದಕ್ಕೋಸ್ಕರ ನಾನು ನಮ್ಮಕ್ಕನ ಇವತ್ತು ಕಾರವಾರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಮೋರ್ ಓವರ್ ಗೈಸ್, ನಿಮಗೆ ಗೊತ್ತು ನಾನು 24/7 ಕೆಲಸ ಮಾಡ್ತಾನೇ ಇರ್ತೀನಿ, ಎಲ್ಲೂ ಹೋಗಲ್ಲ. ಮನೆ ಕೆಲಸ ಬಿಟ್ಟರೆ ರೆಸಾರ್ಟ್ ಕೆಲಸ, ಇಲ್ಲಾಂದರೆ ನಮ್ಮ ಚಿಂಟು ಕೆಲಸ, ಹೀಗೆ ಒಂದಲ್ಲ ಒಂದು ಕೆಲಸದಲ್ಲೇ ಇರ್ತೀನಿ. ಡ್ರೆಸ್ಅಪ್ ಆಗಲ್ಲ, ಏನೂ ಇಲ್ಲ. So once in a while at least ನಮ್ಮ ಅಕ್ಕ ಬಂದಿದ್ದಾಳೆ, ಅವಳನ್ನೂ ಸುತ್ತಾಡಿಸ್ದಂಗೆ ಆಗತ್ತೆ, ಅವಳ ಜೊತೆ ನಾನು ಸುತ್ತಾಡ್ದಂಗೆ ಆಗತ್ತೆ. ಆ್ಯಂಡ್ ನನ್ನ ಮಗಂಗೂ ಇದೆಲ್ಲ ತುಂಬ ಇಷ್ಟ, ಹೊರಗಡೆ ಹೋಗೋದು ಸುತ್ತಾಡೋದು ಅಂದರೆ. ಸೊ ನಮ್ಮ ದಕ್ಷ ಸಹ ಇದ್ದಾನೆ. ಆ್ಯಂಡ್ ಮೋರ್ ಓವರ್ ನಾನು, ನಮ್ಮ ಅಕ್ಕ ಮತ್ತು ನಮ್ಮಿಬ್ಬರು ಮಕ್ಕಳು ಅಷ್ಟೇ ಆರಾಮಾಗಿ ಹೋಗಿ ಬರೋಣ ಅಂತ ಹೊರಟಿದ್ದೀವಿ.
ಗೈಸ್, ಫಾಸ್ಟ್ಯಾಗ್ ಹಾಕಿಸ್ಕೊಳಕ್ ಬಂದಿದ್ದೀನಿ.
ವಿಂಡೋ ರೋಲ್ ಮಾಡಿ.
ಮಾಡಿದ್ರ ಮೊದಲೇ ಫಸ್ಟಿಗೆ?
ಹಾಂ ಸರ್, ನವೀನ್ ಅವರು.
ನವೀನ್ ಅವ್ರು ಹೇಳಿದ್ರಲ್ಲ.
ಹಾಂ.
ಇಲ್ಲಿ ಕಾರವಾರಗಿಲ್ಲ ಅಲ್ಲ?
ಲೋಕಲ್ ಇದು ತೋರಿಸ್ಕೊಂಡು ಹೋಗ್ಬೇಕು ಮೇಡಮ್.
ಏನು?
ಡಾಕ್ಯುಮೆಂಟ್ಸ್.
ಡಾಕ್ಯುಮೆಂಟ್ಸ್.
ನಂಬರ್ ಪ್ಲೇಟ್ ಇಲ್ಲ ಅಲ್ಲ ಅದಕ್ಕೆ.
ನಂಬರ್ ಪ್ಲೇಟ್ ಇದೆ, ಬ್ಯಾಕಲ್ಲಿದೆ.
ಅಲ್ಲ, ಇನ್ನೂ ಕೂಡಿಸಿಲ್ಲಲ್ಲ ಅದನ್ನ.
ಕೂಡ್ಸಿಲ್ಲ. ಅದನ್ನ ನಂಬರ್ ಪ್ಲೇಟ್ ತೋರಿಸಿದ್ರೆ?
ನಂಬರ್ ಪ್ಲೇಟ್ ತೋರಿಸಿದ್ರೆ ತೋರಿಸ್ಬೋದು, ಏನು ಸಮಸ್ಯೆ ಇಲ್ಲ. ಇಲ್ಲಾಂದರೆ ಇನ್ಶೂರೆನ್ಸ್ ಏನಾದರೂ ಇದ್ದರೆ ತೋರಿಸಿ.
ಹಾ, ಇದೆ.
ಗಾಡಿ ನಂಬರ್ ಬಂದಿದ್ದು ಅದು ಇದ್ದಿದೆಯಲ್ಲ ಸ್ಲಿಪ್, ಅದು ತೋರಿಸಿದ್ರೆ ಆಗುತ್ತೆ ಅವ್ರಿಗೆ.
ಹಾ ಹಾ.
ಗಾಡಿ ನಂಬರ್ ಏನು ನಿಮ್ಮದು?
ಗೈಸ್, ನಂದು ಫಾಸ್ಟ್ ಟ್ಯಾಗ್ ರೆಡಿ ಆಯ್ತು. ಬನ್ನಿ ಹೋಗೋಣ, ಇಲ್ಲೇ ಟೋಲಲ್ಲಿ ಇದ್ದೀವಿ.
ಇವತ್ತಿನ ತನಕ ಕಾರ್ ತುಂಬ ಸಲ ಓಡಿಸಿದ್ದೀನಿ, ಆದರೆ ನಮ್ಮ ಅಪ್ಪ ಜೊತೇಲಿ ಇರ್ತಾಯಿದ್ರು ಆಲ್ವೇಸ್. ಬಟ್ ಇವತ್ತು ನಾನು ಒಬ್ಬಳೇ ಧೈರ್ಯ ಮಾಡ್ಕೊಂಡು ಇವ್ರನ್ನ ಕರ್ಕೊಂಡು ಬಂದಿದ್ದೀನಿ ಗೈಸ್. ಕಾರವಾರ್ಗೆ ಹೋಗುವಾಗ ಈ ರೀತಿ ಟನಲ್ ಮಾಡಿದ್ದಾರೆ, ಚೆನ್ನಾಗಿದೆ. ಇದ್ರ ಒಳಗಡೆ ಹೋದರೆ ಫೀಲು ಏನೋ ಒಂಥರ ಸಖತ್ತಾಗಿರತ್ತೆ. ಬನ್ನಿ ನಾನು ನಿಮಗೆ ತೋರಿಸ್ತೀನಿ, ನಿಮಗೂ ಅದು ಫೀಲ್ ಆಗ್ಬೋದು ಅನಿಸುತ್ತೆ. ನೋಡಿ, ಗುಹೆ ಗುಹೆ ಚೆನ್ನಾಗಿದೆ ಅಲ್ಲ, ಏನೋ ಒಂಥರ ಗುಹೆ ಒಳಗೆ ಭೇದಿಸಿ ಹೋಗ್ತಾ ಇರೋ ಥರ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಾನು ತುಂಬ ಸಲ ಹೋಗಿದ್ದೀನಿ, ಬಟ್ ಬೇರೆ ಬೇರೆ ಸೀಟಲ್ಲಿ ಕೂತ್ಕೊಂಡು ಹೋಗಿದ್ದೀನಿ. ಬಟ್ ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಲ್ಲ, so I am feeling like wow.
Guys, successfully ಬಂದು ರೀಚ್ ಆಗಿದ್ದೀನಿ ಕಾರವಾರ್ಗೆ. ಬೆಲ್ಟ್ ತೆಗಿಯೋಷ್ಟು ಎಲ್ಲ ಪೇಷನ್ಸ್ ಇಲ್ಲ ಗೈಸ್. ಲೈಫಲ್ಲಿ ಫಸ್ಟ್ ಟೈಮ್ ಬಂದಿದ್ದೀನಿ ಕಾರಲ್ಲಿ, ನಂದೇ ಕಾರಲ್ಲಿ.
ಫಸ್ಟ್ ನಾವೇನಪ್ಪ ಮಾಡಿದ್ವು ಅಂದರೆ, ಬಂದ ತಕ್ಷಣ ಅಲ್ಲಿ ಮ್ಯಾಕ್ಸಿಗೆ ಎಂಟ್ರಿ ಕೊಟ್ವು.
ತಗೋ Daksha, I will get you one, okay? First we will eat.
ನಮ್ಮ ದಕ್ಷ ಮನೆ ಐಟಮ್ಸ್ ತಿನ್ನೋದು ಕಮ್ಮಿನೇ ಗೈಸ್, ಮನೇಲಿ ಸರಿಯಾಗಿ ಫುಡ್ ತಿನ್ನಲ್ಲ ಅವನು. ಸೊ ಹಾಗಾಗಿ ಹೇಗೂ ಅವನಿಗೂ ತಿನ್ನಿಸ್ದಂಗೆ ಆಗತ್ತೆ ಡಾಮಿನೋಸಲ್ಲಿ ಅಂದ್ಕೊಂಡು ಬಂದಿದ್ದು ಇಲ್ಲಿಗೆ. ಡಾಮಿನೋಸ್ನ ಟಾರ್ಗೆಟ್ ಮಾಡಿಕೊಂಡು ಪಕ್ಕದಲ್ಲೇ ಮ್ಯಾಕ್ಸು ಇದೆ ಅಲ್ಲ, ಸ್ವಲ್ಪ ಶಾಪಿಂಗು ನೋಡೋಣ ಅಂತ ಅಂದ್ಕೊಂಡೆ ಬಂದವು. ಸೊ ಆಲ್ ಇನ್ ಒನ್ ಆಗತ್ತೆ ಇಲ್ಲಿ ಬಂದರೆ ಅಂತ ಅಂದ್ಕೊಂಡು ಫಸ್ಟೇ ಊಟ ಮಾಡ್ಕೊಂಡ್ಬಿಟ್ರೆ ಶಾಪಿಂಗ್ ಮಾಡೋಕ್ಕೆ ಲೇಸಿ ಆಗತ್ತೆ ಅಂದ್ಬಿಟ್ಟು ಟೈಮ್ ಇತ್ತು ಊಟಕ್ಕಿನ್ನು. ಸೊ ಹಾಗಾಗಿ ನಾವು ಶಾಪಿಂಗ್ ಮಾಡಿಬಿಡೋಣ ಫಸ್ಟು, ಆಮೇಲೆ ಊಟ ಮಾಡೋಣ, ಆಮೇಲೆ ಮಿಕ್ಕಿದ ಮತ್ತೆ ಶಾಪಿಂಗ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಈಗ ಶಾಪಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ದಕ್ಷ ಟಾಯ್ ಬೇಕು ಅಂತ ಇದ್ದ, ನಮ್ಮ ಚಿಂಟು ಕರ್ಚಿಫ್ಸ್ ಬೇಕು ಅಂತ ಇದ್ದ. ಸೊ ಅವ್ರವ್ರಿಗೆ ಏನೇನು ಬೇಕಲ್ಲ ನೀವು ತಗೊಳ್ಳಿ, ಆಮೇಲೆ ಫೈನಲೈಸ್ ಮಾಡಿದ್ರೆ ಆಯಿತು ಅಂದ್ಕೊಂಡು ನಾವು ಪ್ರತಿಯೊಂದನ್ನು ತಗೋತಾ ಇದ್ದೀವಿ.
What will you do with this?
ಏನಾರು ಮಾಡಲಿ ನಿಂಗೆ ನಡಿ.
ದಕ್ಷ ಮುಗೀತು. ಬ್ಯಾಂಗ್ಳೂರ್ ಮ್ಯಾಕ್ಸ್ಗಿನ ಇದು ಚೆನ್ನಾಗಿ ಅನ್ನಿಸ್ತಿದೆ ನನಗೆ.
ಹಂಗ ಅನ್ನಿಸ್ಬಿಡ್ತೇನಪ್ಪ ನಿಮ್ಮೂರಿಗೆ ಹಬ್ಬ.
Daksha, we have so many ಅಮ್ಮ. I don't think it's necessary for us. ಮತ್ತೆ ನೋಡಿ, ಇದು ಎಕ್ಸೆಲ್ ಇದೆ. ಮೇಲೆ ಕೆಳಗಡೆ ಇರೋದ್ರಿಂದ ಅಲ್ಲಿ ಹಾಕೊಂಡು ಬರೋಣ ಲೈನ್ ಐತಲ್ಲ ಅಲ್ವಾ?
ಓ, ತಗೋಬೋದು, ಚೆನ್ನಾಗಿದೆ. ಅದು ಸ್ಲೀವ್ಲೆಸ್, ಬಟ್ ಸ್ಟಿಲ್ ಸ್ಟೈಲಾಗಿ.
ನಾನು ಅದಕ್ಕೆ ಇಷ್ಟೊಂದು ಸ್ಲೀವ್ಲೆಸ್ ತೆಗ್ದಿದ್ರೆ ನಮ್ಗೆ ಚೆನ್ನಾಗಿ ಕಾಣ್ತದ. ಇಕ್ಕೊಂಡು ನೋಡ್ಬೇಕು, ಹಂಗೆ ಹೇಳಕ್ ಹಾಕಿಲ್ಲ. ನಾವು ಎಕ್ಸ್ಟ್ರಾ ಇದು ಸುಮ್ಮನೆ ನೋಡಕ್ಕೆ ಹಿಂಗಿದೀವಿ ಅಷ್ಟೇ. ನೋಡ್ತೈತಿ ಇಂಥದ್ದು ಚೆನ್ನಾಗಿರ್ತದೆ. ನೀನು ಎಲ್ಲಾನು ರೆಕಾರ್ಡ್ ಮಾಡ್ಕೊ, ತಗೋತೀನಿ ಸುಮ್ಮನೆ.
ಏನಾದ್ರು ಒಂದು ತಗೊಳ್ದಾನೆ ಇರ್ತೀಯನಪ್ಪ ಇಲ್ಲಿ ತನಕ ಬಂದು. ಇಲ್ಲಿದೆ ನೋಡಿ, ನಾವು ಇದ್ರಲ್ಲಿ ನೋಡ್ತಾ ಇದ್ವಲ್ಲ.
ಹಾಂ.
ಮಿಡಿ.
ಏನಲ್ಲ?
ಅದನ್ನಿಟ್ಟ.
ಮತ್ತೆ?
ಈಗ ಬೇರೆ ಎತ್ಕೊಂಡ. Daksha, no use of this. These are useless.
ಇದೆಲ್ಲ ಟೂ ಆಯ್ತು close.
See, nothing is useless. See, this geometry, these yucky pencil. You have lot better pencil than this color one.
ಬೇಡ ಅನ್ಸ್ತಿಲ್ವ ಒಂಥರ ಅಷ್ಟು colour
And this,
ಹಾಕೊಂಡು ನೋಡು.
ಅಷ್ಟು ಇಂಪ್ರೆಸಿವ್ ಆಗಿ.
instead of taking this, you have playing skill, right?
This is
ಮಕ್ಳಿಗೆಲ್ಲ ಹೊಟ್ಟೆ ಹಸಿತಾ ಇದೆ, ಸೊ ಊಟಕ್ಕೆ ಟೈಮ್ ಆಯಿತು. ಸ್ವಲ್ಪ ಏನು ಶಾಪ್ ಮಾಡಿದ್ವಲ್ಲ ಅದನ್ನು ಅಲ್ಲಿ ಕೌಂಟ್ರಲ್ಲಿ ಎತ್ತಿಟ್ಬಿಟ್ಟು ನಾವೀಗ ಡಾಮಿನಾಸ್ ಕಡೆ ಹೋಗ್ತಾ ಇದ್ದೀವಿ ಗೈಸ್. ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಳ್ಳೋಣ ಅಂತ. ಬನ್ನಿ ಹೋಗೋಣ, ಏನಿದೆ ಅಂತ ನೋಡೋಣ ಆ್ಯಂಡ್ ಏನು ತಗೋತೀವಿ ಅಂತ ನೋಡೋಣ ಅಲ್ಲ.
One pan paneer capsicum. ಹೇಗೆ ತಿನ್ನೋಕ್ಕಾಗುತ್ತೆ ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ದಕ್ಷ ಅಲ್ಲಮ್ಮ, ರೈಟ್?
ನೋಡ್ ಬಿಡಪ್ಪ. ನಾನು ಇದು ನನಗೆ ನೀನು ಫೋಟೋ ಕಳ್ಸಿದ್ರೆ ಇದು ಮೋಷನ್ ಅಲ್ಲಿ ಬರ್ತಾ ಹೆಂಗ್ ಬರ್ತಾ ನೋಡು.
ಯಾರು
ನಂದು
ಮೋಷನ್ ಅಲ್ಲ, ಆಗ ಮೋಷನ್ ಕಳ್ಸ್ತಾರಲ್ಲ.
ನಂದು ಮೋಷನ್ ಅಲ್ಲಿ ತೆಗ್ದಿರ್ತೀನಲ್ಲ, ಅದು ನಿನ್ಗೆ ಹೆಂಗ್ ಬರುತ್ತೆ? ಚಿಕನ್ ಸಮಥಿಂಗ್ ಏನೋ ನಿಮಗಿಬ್ರಿಗೂ.
ಇದ್ಯಾವುದು ಇದ್ಯಾವುದು?
ಅದು ಅವನಿಗೆ ಕೊಡು.
ತಿನ್ರಿ. ನಿಮ್ಗೆ ಇದೇ ಚೆನ್ನಾಗಿದೆ ರಶ್ಮಿ. ಇನ್ನು KFC ಹುಡ್ಕೊಂಡು ಹೋಗೋದು ಬೇಡ, ಇನ್ನೊಂದು ಪ್ಯಾಕೆಟ್ ಇದೆ ತಗೊಳ್ಳೋಣ.
ಇವತ್ತು ಒಂದು ಅನಾಹುತ ಆಗೋದ್ರಲ್ಲಿತ್ತು ಗೈಸ್. ಏನು ಗೊತ್ತಾ, ನಮ್ಮ ಅಕ್ಕ ವೆಜಿಟೇರಿಯನ್ ಇವಾಗ ನಿಮಗೆಲ್ಲ ಗೊತ್ತಲ್ಲ, ನಾನ್ ವೆಜ್ ತಿಂತಾ ಇಲ್ಲ. ನಾವೆಲ್ಲ ನಾನ್ ವೆಜ್ ಪಿಜ್ಜಾ ಆರ್ಡರ್ ಮಾಡಿದ್ವು, ಅವಳು ಪನ್ನೀರ್ ಪಿಜ್ಜಾ ಆರ್ಡರ್ ಮಾಡ್ಕೊಂಡ್ಲು. ಬಟ್ ಬೈ ಮಿಸ್ ಏನಾಯ್ತಪ್ಪ ಅಂದರೆ, ಅವಳು ನಾನ್ ವೆಜಿಟೇರಿಯನ್ ಪಿಜ್ಜಾ ತಿನ್ನೋಕ್ಕೆ ರೆಡಿಯಾಗಿ ಕೂತ್ಬಿಟ್ಟಿದ್ಲು, ಬೇಸನ್ನು ತಿಂದ್ಬಿಟ್ಟಿದ್ಲು. ಅಷ್ಟರಲ್ಲಿ ಪನ್ನೀರ್ ಪಿಜ್ಜಾ ಬಂತು. ಆವಾಗ ಜ್ಞಾನೋದಯ ಆಯಿತು, ನೋಡು ನಿನ್ನ ಪನ್ನೀರ್ ಪಿಜ್ಜಾ ಇಲ್ಲಿದೆ, ನೀನು ನಾನ್ ವೆಜ್ ಪಿಜ್ಜಾ ತಿಂದಿರೋದು ಕೀಮಾದು ಪಿಜ್ಜಾ ಅಂತ ಹೇಳ್ತಾ ಇದ್ವು. ಬಟ್ ಲಕ್ಕಿಲಿ ಅವಳದು ಏನದು ವ್ರತ ಭಂಗ ಆಗಲಿಲ್ಲ, ಅಷ್ಟರಲ್ಲಿ ಗೊತ್ತಾಯಿತು ಅಲ್ಲ. ಸೊ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಡ್ರು ಗೈಸ್. ಇದೇ ಆಗಿದ್ದು ಇವತ್ತು.
Here, not in the bottle. Have it.
ಇದಿಷ್ಟನಮ್ಮ? ದಕ್ಷ, ಒಂದು bite.
I have already tasted one from Mother Bakery.
He's not interested.
ನೀ ತಿನ್ನು, ಮಾಮ್ ತಿಂತಾಳೆ ಕೊಡು.
ಏ ಬೇಡ ಬೇಡ, ತಿನ್ನಮ್ಮ.
ಲಂಚ್ ಮುಗೀತು, ಬನ್ನಿ ಗೈಸ್ ಶಾಪಿಂಗ್ ಮಾಡೋಣ.
Hey, are you taking a photo?
No.
Or video?
ಮತ್ತೆ ಶರ್ಟ್ ಯಾವುದು?
ನಮ್ಮ ಚಿಂಟು ಅಪರೂಪಕ್ಕೆ ನನಗೂ ಬೇಕು ಅಂತ ಕೇಳ್ದ, ಅದಕ್ಕೇ ತಗೊಳ್ಳೋಣ ಅಂತ ಫಸ್ಟ್ ಫ್ಲೋರ್ ಸೆಕ್ಷನ್ಗೆ ಬಂದ್ವು, ಕಿಡ್ಸ್ ಸೆಕ್ಷನ್ಗೆ. ಸೊ ನೋಡ್ತಾ ಇದ್ದಾನೆ, ನೋಡೋಣ ಯಾವ್ದು ಫೈನಲೈಸ್ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ವೆಲ್ಸಿ ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಕ್ಕೊಡ್ತೀನಿ ಗೈಸ್. ತುಂಬ ಜೊತೆ ತಕ್ಕೊಡಲ್ಲ, 1 ಆರ್ 2 ಪೇರ್ಸ್ ತಕ್ಕೊಡ್ತೀನಿ ಅಷ್ಟೇ. ಚಿಂಟು ಒಂದು ಕಡೆ ಟ್ರಯಲ್ ಮಾಡ್ತಾ ಇದ್ದಾನೆ, ಇನ್ನೊಂದು ಕಡೆ ದಕ್ಷ ಟ್ರಯಲ್ ಮಾಡ್ತಾ ಇದ್ದಾನೆ. ಸೊ ಇಬ್ಬರು ಟ್ರಯಲ್ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಫುಲ್ ಲೆಂತಲ್ಲಿ ಅವ್ರ ಕೈಲಿ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿಸ್ಕೊಂಡೇ ಇಲ್ಲ. ಸೊ ನಾನೇ ಅಲ್ಲಿ ಮಿರರ್ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. So finally done with the shopping.
ಬನ್ನಿ ಬಿಡೋಣ, ಟೈಮ್ ಆಯಿತು.
ಅದಕ್ಕೆ ನಾನು ಹೇಳ್ತಾ ಇರೋದು ನಡೀರಿ.
ಅಂತೂ ಇಂತೂ ಶಾಪಿಂಗ್ ಬಂದಮೇಲೆ ಏನು ತೊಗೊಳ್ದೇ ಹೋಗೋಕ್ಕಾಗತ್ತಾ? ಸೊ 4 ಜನಕ್ಕೂ ತೊಗೊಂಡಿದ್ದೀವಿ, ಏನು ಎತ್ತ ಅಂತ ನೆಕ್ಸ್ಟ್ ಹೇಳ್ತೀನಿ ಆಯಿತಾ. ಬನ್ನಿ ಇವಾಗ ಹೋಗೋಣ, ಬೇಗ ಬೇಗ ಊರು ಸೇರ್ಕೊಳ್ಳೋಣ ಗೈಸ್. Because ನಾನು ಇದೇ first time out of station ತಂದಿರೋದು ಅಲ್ಲ. ಸೊ ಹಾಗಾಗಿ ನನಗೆ ಕತ್ಲೆ ಹೊತ್ತಲ್ಲೆಲ್ಲ ಒಬ್ಬಳೇ ಓಡಿಸಿ ಅಭ್ಯಾಸ ಇಲ್ಲ. ಹಾಗಾಗಿ ಬೆಳಕಿದ್ದಾಗಲೇ ಮನೆ ಸೇರ್ಕೊಳ್ಳೋಣ, ಊರು ಸೇರ್ಕೊಳ್ಳೋಣ ಅಂತ ಬಂದವು. ಅಂತೂ ಇಂತೂ ಸೇಫಾಗಿ ಅಂಕೋಲ ರೀಚ್ ಆದವು ಗೈಸ್. ರೀಚ್ ಆಗ್ತಾ ಇದ್ದಂಗೆ ಇಲ್ಲಿ ಶಾಂತಾದುರ್ಗ ಟೆಂಪಲ್ದು ಉತ್ಸವ ಮೂರ್ತಿ ಅನಿಸುತ್ತೆ. ಸೊ ಅದು ನಮ್ಮ ಕಣ್ಣೆದುರು ಬಂತು. ಸೊ ಅದಕ್ಕೂ ಕೈ ಮುಕ್ಕೊಂಡು ಮನೆಗೆ ಬಂದು ಸೇರ್ಕೊಂಡ್ವು ಗೈಸ್.
ಗೈಸ್ ಫೈನಲಿ ಮನೆ ರೀಚ್ ಆಗಿದ್ದೀನಿ, ಸೇಫಾಗಿ ಕರ್ಕೊಂಡು ಬಂದಿದ್ದೀನಿ ಎಲ್ಲಾರನ್ನು.
ವಾಟರ್ ಬಾಟಲ್ ಎಲ್ಲಿ ಅದು?
ಕುಟ್ಕೊಳಿಸ್ದೆ, ಸೇಫಾಗಿ ಕರ್ಕೊಂಡು ಬಂದಿದ್ದೀನಾ?
ಎಸ್ ಕಣಪ್ಪ, ಚೆನ್ನಾಗಿ ಓಡಿಸ್ತೀಯ.
ಹ್ಯಾಪಿ ನೋಡು, ನಿನ್ ತಂಗಿ ಎಷ್ಟು ಸೇಫಾಗಿ ಕರ್ಕೊಂಡು ಹೋಗಿರೋದೆಲ್ಲ.
ಸೊ ಗೈಸ್, ಫೈನಲಿ ಮನೆ ರೀಚ್ ಆಗಿದ್ದೀನಿ. ಆ್ಯಂಡ್ ಟೈಮ್ ಈಗ 6:30 ಗೈಸ್. ನನಗೆ ಬೇಜಾನ್ ಕೆಲಸ ಇದೆ. ರೆಸಾರ್ಟಿಂದ ಬಂದ್ವು ಅಲ್ಲ, ಬಟ್ಟೆಗಳೆಲ್ಲ ಒಂದು ಬಕೆಟ್ ಫುಲ್ ಇದೆ. ಸೊ ಅದನ್ನು ಈಗ ವಾಶ್ ಮಾಡಬೇಕು. ಸೊ ಅದನ್ನು ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಬೇಗ ಬೇಗ ಹೋಗೋಣ ಬನ್ನಿ. ಅದೊಂದು ಮಾಡಿದ್ರೆ ಇವತ್ತಿನ ಕೆಲಸ ಮುಗೀತು ಗೈಸ್. ಎಷ್ಟು ಬಟ್ಟೆ ಇದೆ ಗೊತ್ತಾ ಈಗ.
Chicky, a frog came in the bathroom.
ಯಾ, ಒಂದು ರೌಂಡ್ ಬಟ್ಟೆ ಒಗಿಬೇಕು ದಕ್ಷ ಈಗ.
What if the frog comes?
Frog will come, baby, always. It will be like that.
What if a thing comes inside the bucket?
Yeah.
Then what? You will put inside the Daksha.
ನಾನು ಹೋಗ್ತೀನಿ ಕಣೆ ಬಟ್ಟೆ ಒಗಿಯೋಕ್ಕೆ. ಏನಾದರೂ ದಕ್ಷಂಗೆ ಹಾಲು ಕೊಡ್ಬೇಕಲ್ಲ?
ನಾನು ಕೊಡ್ತೀನಿ, ಕೆಳಗಡೆ ತಗೊಂಡೋಗು.
ಹಾ.
ಯಾವ ಪಾತ್ರೆ ಅಂತ ಹಾಕಿಟ್ಬಿಡು.
ಹಾ.
ಅದು ಪಾತ್ರೆ ತೊಳೆದಿಟ್ಟಿರ್ತಾರಲ್ಲ, ನೀನ್ ತಗ್ಗು ಅದು ಕೊಡ್ಲಾ?
ಇಲ್ಲ, ಇಷ್ಟು ಬೇಗ ಬಂದಿಲ್ಲ ಅವಮ್ಮ. ನಾನು ಹೋಗ್ತೀನಿ, ನಂಗೆ ಟೈಮ್ ಆಗತ್ತೆ. ಗೈಸ್, ನನ್ನ ಜೊತೆ ಕಾಫಿ ಕುಡಿಯೋಕೆ ಕಂಪ್ನಿಗೆ ಇವತ್ತು ನಮ್ಮ ಅಕ್ಕ ಇದ್ದಾಳೆ. ಅವಳೇ ಮಾಡಿದ್ದಾಳೆ, ಆದರೆ ಸ್ಟ್ರಾಂಗ್ ಇಲ್ಲ ನೋಡಿ, ಬೆಳ್ಳಗೆ ಇದೆ. ಗೈಸ್, ಈಗ ಟೈಮ್ ಬಂದು 8 ಗಂಟೆ. ಬಟ್ಟೆ ಫುಲ್ ಒಗ್ದಾಯಿತು. ಸೊ ಅದನ್ನು ಹೋಗಿ ಮೇಲ್ಗಡೆ ಸ್ಪ್ರೆಡ್ ಮಾಡೋಣ. ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೀನಿ, ಆಯಿತಾ? ಬನ್ನಿ. ಇನ್ನೂ ಕೆಲಸದಮ್ಮ ಬಂದಿಲ್ಲ ಗೈಸ್. ಯಾವಾಗ ಬರ್ತಾರೋ ಏನು ಕತೆನೋ ದೇವ್ರಿಗೊಬ್ಬಂಗೆ ಗೊತ್ತು. ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಉಫ್, ಸಾಕಾಗೋಯ್ತು ಗೈಸ್. ಇಲ್ಲೆಲ್ಲ ನೀರು ಸೋರ್ಕೊಳ್ಳಿ ಅಂದ್ಬಿಟ್ಟು ಹಾಕಿದ್ದೀನಿ, ಏಕೆ ಅಂದರೆ ಮೇಲ್ಗಡೆ ಹಾಕ್ತೀನಿ ಅಲ್ಲ ಇವಾಗ, ಅದಕ್ಕೋಸ್ಕರ. ಸೊ ಬನ್ನಿ, ತಗೊಂಡು ಹೋಗೋಣ. ಸೊ ಗೈಸ್, ನೋಡಿದ್ರಿ ಅಲ್ಲ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ಯಪ್ಪ, ಸಾಕಾಗೋಯ್ತು ಗೈಸ್. ಇಲ್ಲಾಂದರೆ ನಾಳೆ ಏನು ಎತ್ತ ಅಂತ ಹೇಳೋಕ್ಕಾಗಲ್ಲ, ನಾಳೆ ಎಲ್ಲಿ ಹೋಗ್ತೀನಿ ಅಂತಲೂ ಗೊತ್ತಿಲ್ಲ. No plannings. So ಇವತ್ತೇ ವಾಶ್ ಮಾಡಿ ಹಾಕ್ಬಿಟ್ಟೆ. ಇನ್ನು ಸ್ವಲ್ಪ ಮೇಲ್ಗಡೆ ಮನೆ ಒರೆಸ್ಬೇಕು, ಅದನ್ನು ಈಗಲೇ ಮಾಡಿಬಿಟ್ರೆ ನಾಳೆ ಬೆಳಗ್ಗೆ ಏನಾದರೂ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇವತ್ತು ಇಷ್ಟ ಆಯಿತು. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ನೀವೇ ಹೇಳಬೇಕು. ಹಾಗೆ ಸೊ ನಮ್ಮ ಅಕ್ಕ ಬಂದಿದ್ದಾಳೆ ಅಲ್ಲ, ಖುಷಿ ಖುಷಿಯಾಗಿ ಎಲ್ಲ ಕಡೆ ಹೋಗಿ ಬಂದಿದ್ದೀವಿ. ಆ್ಯಂಡ್ ನಂದು first drive inter district, inter state ಕೇಳಿದ್ದೀರಾ ಅಲ್ಲ, ಇದು ಇಂಟರ್ ಡಿಸ್ಟಿಕ್. ಬೇರೆ ಡಿಸ್ಟಿಕ್ಕಿಗೆ ಹೋಗ್ಬಿಟ್ಟು ಬಂದಿದ್ದೀನಿ. I mean ಬೇರೆ ಡಿಸ್ಟಿಕ್ ಅಲ್ಲ, ಒಂದು ಡಿಸ್ಟಿಕ್ ಪ್ಲೇಸಿಗೆ ಹೋಗ್ಬಿಟ್ಟು ಬಂದಿದ್ದೀನಿ. ಸೊ ನಮ್ಮದೇ ಡಿಸ್ಟಿಕ್ ಪ್ಲೇಸು ಕಾರವಾರ್ಗೆ ಹೋಗಿ ಬಂದಿದ್ದೀನಿ. ಸೊ ಚಂದ ಅನ್ನಿಸ್ತು, ಕಾನ್ಫಿಡೆನ್ಸ್ ಇದೆ, ಆರಾಮಾಗಿ ಓಡಿಸ್ತೀನಿ ಗೈಸ್, ನೋ ವರೀಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನೀವೇ ಹೇಳಬೇಕು.
ಸೊ ಗೈಸ್, ನಾನು ನಾಳೆ ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ, ಏನು ಅಂತ ಗೊತ್ತಿಲ್ಲ. ಆ್ಯಂಡ್ ಅಲ್ಲಿ ತನಕ stay tune. Okay, bye, take care, love you all guys.